ಮೋಡ ಒಡೆದು ಬರುವುದು ಸಿಡಿಲು, ಭೂಮಿ ಒಡೆದು ಸಾಗುವುದು ಕಡಲು, ಗರ್ಭದಿಂದ ಹೊರಬಂದ ಭ್ರೂಣ ಸೇರುವುದು ತಾಯಿಯ ಒಡಿಲು. ಆದರೆ ನನ್ನ ಎದೆಯಾಳದಿಂದ ಹೊರಬರುವುದು ಸೇಡಿನ ಜ್ವಾಲೆ. ಶಿವಕಾಂತ್ ಗೌಡ, ನೀನು ಮಾಡಿರುವ ನನ್ನ ಹೃದಯದ ಗಾಯ ಮಾಯವಾಗಬೇಕಾದರೆ ನಿನ್ನ ಕೈಯಿಂದಲೇ ನಿರ್ನಾಮವಾಗಬೇಕು ನಿನ್ನಿ ಕಾಯ. ಅಂದಾಗ ನನ್ನ ಹೃದಯದ ಗಾಯ ಮಾಯ. ಶಿವಕಾಂತ್ ಗೌಡ, ಇನ್ನು ಕೆಲವೇ ದಿನಗಳ ನಂತರ ನಿನ್ನ ಮನೆಯಲ್ಲಿ ಸೇಡಿನ ಸಿಡಿದೇಳುವುದು ಸೇಡಿನ ಜ್ವಾಲೆ. ಆಗ ಸುಡುವುದು ನಿನ್ನ ಆರ್ಭಟದ ಅಡಿ. ಅದೇ ಈ ವಿಕ್ರಾಂತನ ಕರ್ಮ ಕಪಟ ನಾಟಕದ ಕೊನೆಯ ಪುಟ.
Hello Vikrant.
Hello inspector.
ಹಾ ವಿಕ್ರಾಂತ್, ಗೌಡ್ರಿಲ್ಲವೇ ಮನೆಯಲ್ಲಿ?
ನಾನು ಕೆಲಸ ಮುಗಿಸಿಕೊಂಡು ಈಗ ತಾನೇ ಬಂದೆ. ನಾನು ಮಹಡಿ ಮೇಲೆ ಇರುತ್ತೇನೆ, ಗೌಡರು ಒಳಗೆ ಇರಬಹುದು. ಜಸ್ಟ್ ಏನೋ ಬರಬಹುದು, ಇಲ್ಲೇ ವೇಟ್ ಮಾಡಿ.
ಆಯ್ತಾಯ್ತು.
ನಮಸ್ಕಾರ ರೀ ಶಿವ.
ನಮಸ್ಕಾರ ಶೆಟ್ಟಿ. ಹಾ, ಗೌಡ್ರಿಲ್ಲವೇ ಮನೆಯಲ್ಲಿ?
ಒಳಗಡೆ ಅದಾರಿ, ಕರಿಲೇನ್ರಿ? ಅರೆ ಬಂದೇ ಬಿಟ್ರು ನೋಡ್ರಿ ಗೌಡ್ರು.
ಯಾವಾಗ ಬಂದೆ ಸೂರ್ಯಕಾಂತ್?
ಈಗಲೇ ಬಂದೆ ಗೌಡ್ರೆ. ಹಾ, ಮೊನ್ನೆ ಆ ಬಡ ಶಶಾಂಕ ಮನೆಗೆ ಹೋಗಿದ್ರಂತೆ?
ಹಾ, ಹೋಗಿದ್ದೆ. ಆದರೆ ಆದರೆ ಕೆಲಸ ಮುಗಿಯಲಿಲ್ಲ. ನಮ್ಮನ್ನು ನೋಡಿ ಸೂರ್ಯಕಾಂತ್, ನಮ್ಮನ್ನು ನೋಡಿ ತಲೆ ತಗ್ಗಿಸುತ್ತಿದ್ದ ಜನ ಈಗ ಆ ಸಿಪಾಯಿ ಬೆಂಬಲದಿಂದ ತಲೆ ಎದೆ ಹಿಗ್ಗಿಸಿ ಮಾತನಾಡುತ್ತಿದ್ದಾರೆ.
ಹಿಗ್ಗಿಸಿ ಮಾತನಾಡಿದಾನ? ಆ ಎದೆ ಹಿಗ್ಗಿಸಿ ಸೀಳಿ ಬಿಟ್ಟರೆ?
ಅದು ಅಷ್ಟೊಂದು ಸುಲಭವಲ್ಲ. ಅವನ ಹಿಂದೆ ಸಿಪಾಯಿ ಇದ್ದಾನೆ.
ಸಿಪಾಯಿ? ಗೌಡ್ರೆ, ನಮ್ಮ ದರ್ಪಕ್ಕೆ ಗಿರಿ ಗಿರಿಗಗನಗಳ ಗಡಗಡ ನಡುಗುತ್ತಿರುವಾಗ ಅವನ್ಯಾವ ಲೆಕ್ಕ?
ಅಂದರೆ
ಮಾನವನ ಮಿಗಿಲಾದ ಪ್ರಯತ್ನ ಯಾವುದಿಲ್ಲ ಗೌಡ್ರೆ. ಇಡೀ ಜಗತ್ತಿನಲ್ಲಿ ಅತಿ ವೇಗವಾಗಿ ಚಲಿಸುವ ವಾಹನ ಯಾವುದು?
ವಿಮಾನ.
ಅದಕ್ಕಿಂತ ವೇಗವಾಗಿ
ಯಾವುದು?
ಮಾನವನ ಮೆದುಳು ಗೌಡ್ರೆ, ಮಾನವನ ಮೆದುಳು.
ವಾಹ್ ಸೂರ್ಯಕಾಂತ್ ವಾಹ್, ನಿನ್ನ ತಲೆ ತುಂಬಾ ಚುರುಕಾಗಿದೆ. ನಾವು ಮುಂದೆ ಏನು ಮಾಡೋದು?
ಹೌದು ಗೌಡ್ರೆ, ಆ ಸಿಪಾಯಿ ಹುಚ್ಚನನ್ನು ಕರ್ಕೊಂಡು ಬೆಂಗಳೂರಿಗೆ ಹೋಗಿದ್ದಾನೆ. ಅವನ ಬರುವುದ್ರೊಳಗೆ ಆ ಬಡ ಶಶಾಂಕ ಬಡ ಶಶಾಂಕನ ಬಾಳು ಗುಡಿಸಲಿಗೆ ಬೆಂಕಿ ಹಚ್ಚಬೇಕು.
ವೆರಿ ಗುಡ್ ಸೂರ್ಯಕಾಂತ್, ಒಳ್ಳೆ ಉಪಾಯವನ್ನೇ ಕೊಟ್ಟೆ. ಮತ್ತೆ ಕೆತ್ತಡ, ಈಗ ನಡೆಯಲಿ ಆ ಕಾರ್ಯ. ಶೆಟ್ಟಿ, ಲೇ ಶೆಟ್ಟಿ,
ಯಾಕ್ರಿ ದನಿಯಾರ?
ಅರ್ಜೆಂಟ್ ವಿಕ್ರಾಂತನಿಗೆ ಕೆಳಗಿಳಿದು ಬರೋದಕ್ಕೆ ಹೇಳು.
ಆಯ್ತ್ರಿ. ವಿಕ್ರಾಂತಪ್ಪ, ಓ ವಿಕ್ರಾಂತಪ್ಪ ಅವ್ರ, ಬರ್ರಿ, ಗೌಡ್ರು ಕರಿಯಾಕತ್ತಾರ.
ಏನ್ ಗೌಡ್ರೆ ಅರ್ಜೆಂಟ್ ಆಗಿ ಕರೆದಿದ್ದು?
ವಿಕ್ರಾಂತ್, ನಿನ್ನಿಂದ ಒಂದು ಕೆಲಸ ಆಗಬೇಕಾಗಿದೆ.
ಅದ್ಯಾವ ಕೆಲಸ ಗೌಡ್ರೆ?
ಶಶಾಂಕನ ಬಾಳಿಗೆ, ಶಶಾಂಕನ ಗುಡಿಸಲಿಗೆ ಬೆಂಕಿ ಹಚ್ಚಬೇಕು.
ಆಯ್ತು ಗೌಡ್ರೆ, ಈಗಲೇ ಆ ಕೆಲಸ ಮಾಡುವೆ. ಆ ಶಶಾಂಕನ ಗುಡಿಸಲಿಗೆ ಬೆಂಕಿ ಹಚ್ಚಿ ಅದರ ಬೂದಿಯನ್ನು ನಿಮ್ಮ ಪಾದದಡಿಯಲ್ಲಿ ತಂದು ಹಾಕುವೆ. ಹೋಗಿ ಬರುತ್ತೇನೆ ಗೌಡ್ರೆ.
ಗೌಡ್ರೆ, ಶಶಾಂಕನ ಗುಡಿಸಲ ಸುಟ್ಟ ಮೇಲೆ ಬರುವುದು ಭಿಕ್ಷೆ ಪಾತ್ರೆ. ಬನ್ನಿ ಗೌಡ್ರೆ, ದೂರದಿಂದಲೇ ನೋಡೋಣ ಆ ಗುಡಿಸಲನ ಬೆಂಕಿ.
ಆ ಬೆಂಕಿಯನ್ನು ನೋಡಿ ನಕ್ಕು ನಲಿಯೋಣ. ಮುಂದಿನ ಅಂಕದಲ್ಲಿ ಆರಂಭಿಸೋಣ ಈ ಈ ಕೌರವರ ಕಾರಸ್ಥಾನವನ್ನು.